ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ದೀರಾ Itsmajja Kannada. ನಾನು ನಿಮ್ಮ ಮಜಾಗಲ್ ವಿದ್ಯಾ ದೀಪಕ್. ನನ್ನ ಜೊತೆಗೆ ಒಬ್ಬರು ಉದಯೋನ್ಮುಖ ನಟ. ಇವರನ್ನ ಹಳೆಯ ಒಂದು ಎರಡ್ ಮೂರು ವರ್ಷ ಕೋವಿಡ್ ಟೈಮಲ್ಲಿ ರಿಲೀಸ್ ಆದ ಸಿನಿಮಾದಲ್ಲಿ ನೋಡಿದ್ವಿ. ಅದಾದ್ಮೇಲೆ ಅವರದ್ದೇ ಆದಂತಹ ಒಂದು ಕಥೆಗೆ ನಿರ್ದೇಶನ ಮಾಡೋಕ್ ಹೊರಟಿದ್ದಾರೆ. ಜೊತೆಗೆ ಒಂದು ದೊಡ್ಡ ಹೈ ಬಜೆಟ್ ಸಿನಿಮಾಗೆ ಇಲ್ಲಿ ಅವರು ಸಂಗೀತವನ್ನ ಕೂಡ ಮಾಡಿದ್ದಾರೆ. ಪ್ರವೀಣ್ sir, hi, ಕಾರ್ಯಕ್ರಮಕ್ಕೆ ಸ್ವಾಗತ.
Hi, hi, thank you.
Sir, ಇಂಡಸ್ಟ್ರಿಗೆ ಪಾದಾರ್ಪಣೆ ಆಯ್ತು, ಇಲ್ಲಿ ಕೆಲಸನೂ ಶುರು ಮಾಡಿದ್ರಿ, ಸಿನಿಮಾನೂ ಆಗೋಯ್ತು. ಯಾಕೆ ಇಂಡಸ್ಟ್ರಿ? ಇವಾಗ ಯಾರನ್ನೇ ನೋಡು, ಇಲ್ಲ ನಾನು ಇಂಡಸ್ಟ್ರಿಲಿ ಏನೋ ಸಾಧನೆ ಮಾಡಬೇಕು, ಇಲ್ಲ ಇಂಡಸ್ಟ್ರಿ ಬೇಕು, ಇಲ್ಲ ಇಂಡಸ್ಟ್ರಿಲಿ ನಾನೊಂದು ಬೀಯಿಂಗ್ ಆಕ್ಟರ್ ಆಗಿ ಸರ್ವೈವ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ನನ್ನ ಟ್ಯಾಲೆಂಟಿಗೆ ಮ್ಯಾಚ್ ಮಾಡೋ ಹಾಗೆ ಏನಾದ್ರೂ ಕೆಲಸ ಸಿಕ್ಕರು ಮಾಡ್ತೀನಿ ಅನ್ನುವಷ್ಟು. ಅಂದ್ರೆ ಯಾಕೆ ಗಮನ ಸೆಳೀತಾ ಇದೆ ಅಥವಾ ಯಾಕೆ ಅಷ್ಟು ಇಂಟ್ರೆಸ್ಟ್ ತೋರಿಸ್ತಿದ್ದಾರೆ ಯೂತ್ಸ್ ಅಂತ ಇಂಡಸ್ಟ್ರಿ ಮೇಲೆ?
Because films ಅಂದ್ರೆ ಅದೊಂದು ಅಟ್ರಾಕ್ಷನ್, ಬರೀ ಯೂತ್ಗೆ ಅಥವಾ ಫಿಲ್ಮ್ ಆಸ್ಪಿರೆಂಟ್ಸ್ಗೆ ಮಾತ್ರ ಅಲ್ಲ. ಇವಾಗ ನಮ್ಮ ಜೊತೆಗಿರೋರು ಅಥವಾ ರಿಲೇಟಿವ್ಸ್, ಫ್ರೆಂಡ್ಸ್ ಅವ್ರಿಗೂ ಅಷ್ಟೇ. ಈಗ ಯಾರೊಬ್ಬ ಇಂಜಿನಿಯರೋ ಡಾಕ್ಟ್ರು ಅವ್ರಿಗೂ ಒಳ್ಳೆ ರೆಸ್ಪೆಕ್ಟ್ ಕೊಡ್ತಾರೆ. ಬಟ್ ಸಿನಿಮಾ ಮಾಡ್ತಾರಂತೆ ಅಂತ ಅಂದ್ರೆ ಅವ್ರ ಹತ್ರ ಒಂದು ಅರ್ಧ ಗಂಟೆ ಎಕ್ಸ್ಟ್ರಾ ಮಾತಾಡ್ತಾರೆ. ಯಾಕಂದ್ರೆ ಅದೊಂದು ಅಟ್ರಾಕ್ಷನ್ ಇದೆ, ಅದು ಆರ್ಟಿಗಿರೋ ಅಟ್ರಾಕ್ಷನ್. ಅದು ಡ್ಯಾನ್ಸರ್ ಆಗಿರ್ಬೋದು, ಸೊ ಯಾರೋ ಕಲೆಗೆ ಸಂಬಂಧಪಟ್ಟಿದ್ದು ಏನೇ ಆದ್ರೂ ಅದೊಂದು attraction. So that attraction basic. But ಆ ಅಟ್ರಾಕ್ಷನ್ ಜೊತೆ ಪ್ಯಾಷನ್ ಸೇರ್ಕೊಂಡಾಗ ಡೆಡಿಕೇಶನ್ ಇದ್ರೆ ಮೇ ಬಿ ಅವ್ರು ಸಕ್ಸೀಡ್ ಆಗ್ಬೋದು ಅಂತ.
ನಿಮಗೇನ್ ಅಟ್ರಾಕ್ಷನ್ ಆಯ್ತು ಕತೆ ಬಿಟ್ಟು?
ನನಗೆ actually up to eight nine standard ತುಂಬ ಸ್ಟೂಡಿಯಸ್ ಇದ್ದೆ ನಾನು. ಅಂದರೆ ನೈಂಟಿ ನೈನ್ ಪಾಯಿಂಟ್ ನೈನ್ ಆ ಥರ ಇದ್ದವನು. ಸೊ ನಂತರ ಅಲ್ಲಿ ಗ್ರಾಫ್ ಕಡಿಮೆ ಆಗ್ತಾ ಹೋಯ್ತು. ಸೊ ನಂತರ ನಾನೊಂದು ನಾಟಕ ತಂಡಕ್ಕೆ ಸೇರ್ಕೊಂಡೆ ಟೆಂತ್ ಸ್ಟ್ಯಾಂಡರ್ಡ್ ಇದ್ದಾಗ. Usually S S L C ಇದ್ದಾಗ ಯಾರೂ ಆ ಥರ ಸಾಹಸ ಕೈ ಹಾಕಲ್ಲ. ಸೊ ನಾನು ಕರೆಕ್ಟಾಗಿ ಎಸ್ ಎಸ್ ಎಲ್ ಸಿ ಟೈಮಲ್ಲೇ ನಾನೊಂದು ಥಿಯೇಟರ್ ಗ್ರೂಪಿಗೆ ಸೇರ್ಕೊಂಡೆ, ಅನೇಕ ಅಂತ. ಸೊ ಅಲ್ಲಿ ಒಂದಷ್ಟು ನಾಟಕಗಳಾಯಿತು. ಸೊ ಅಲ್ಲಿ ಟೆಂತು ಫಸ್ಟ್ ಪಿ ಯು ವರ್ಗೂ ಒಂದೆರಡು ವರ್ಷ ನಾನಲ್ಲಿ ನಾಟಕಗಳಲ್ಲಿ ಸಣ್ಣ ಪುಟ್ಟ ಪಾತ್ರ ಮಾಡ್ತಿದ್ದೆ. ಸೊ ಅಲ್ಲಿ ಅವಾಗ ನನಗೆ ಅಟ್ರಾಕ್ಷನ್ ಜಾಸ್ತಿ ಆಯಿತು. ಅಂದರೆ ಫಿಲ್ಮ್ಸ್ ಫಿಲ್ಮ್ಸ್ ಮಾಡ್ಬೇಕು ಅಂದ್ರೆ ಶಾರ್ಟ್ ಫಿಲ್ಮ್ಸ್ ಮಾಡಬೇಕು ಅಂತ ಫಸ್ಟ್ ನಮಗೆ ಅನ್ಸಿದ್ದು. ಸೊ ನಾನು ಮತ್ತೆ ಪ್ರಣವ್ ಅಂತ ಒಬ್ಬ, ಮತ್ತೆ ದೀಪಕ್ ಅಂತ, ಅವ್ನು ಕಟಿಂಗ್ ಶಾಪಲ್ಲಿ ಆಕ್ಟ್ ಮಾಡಿದ್ರು. ಅವ್ರಿಬ್ರು ಕೆಲಸ ಮಾಡಿದಾರೆ ಆ ಮೂವಿಲಿ. ಸೊ ನಾವು ಮೂರ್ ಜನ ಸೇರ್ಕೊಂಡು ಕೀಕಿ ಕನ್ನಡ ಅಂತ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ವಿ. ಕೀಕಿ ಅಂದ್ರೆ ಕೆಲಸ ಇಲ್ಲ ಕಾರ್ಯ ಇಲ್ಲ ಅಂತ. ಸೊ ಅವಾಗ ನಿಜವಾಗ್ಲೂ ಹಾಗೆ ಇದ್ವಿ ನಾವು. ಹಾ, ಸೊ ಅದೇ ಅದೇ ಇದ್ಬಿಡ್ಲಿ ಹೆಸರು ಅಂತ ಹಾಗೆ ಶುರು ಮಾಡಿದ್ದು, ಅದು ಕೀಕಿ ಕನ್ನಡ ಅಂತ. ಸೊ ಅದ್ರಲ್ಲಿ ನಾವು ಶಾರ್ಟ್ ಫಿಲ್ಮ್ಸ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ವಿ. So we didn't know anything, ನಾವು ಯಾರು ಫಾರ್ಮಲಿ ಟ್ರೈನ್ಡ್ ಅಲ್ಲ ಫಿಲ್ಮ್ಸ್ ಬಗ್ಗೆ. ಸೊ ಹಂಗೆ ಸ್ಟಾರ್ಟ್ ಆಗ್ತಾ ಆಮೇಲೆ ಆ ತಂಡಕ್ಕೆ ಎಲ್ಲರೂ ಜಾಯಿನ್ ಆಗ್ತಾ ಹೋದ್ರು ಬೇರೆ ಬೇರೆಯವರು. ಸೊ ಹಾಗೆ ಬೆಳೀತಾ ಹೋಯ್ತು. ಸೊ ನಂತರ we gained interest over films.
So ಇವಾಗ ಕೆಲ್ಸ ಇಲ್ಲ ಕಾರ್ಯ ಇಲ್ಲ ತಂಡದವರು ಒಂದ್ ಸಿನಿಮಾ ಮಾಡಿದ್ರು, ಬಜೆಟ್ ಯಾರು ಹಾಕಿದ್ರು?
ಕೆಲಸ ಕಾರ್ಯ ಎಲ್ಲ ಇರೋರೇ ಹಾಕ್ಬೇಕು ಆಬ್ವಿಯಸ್ಲಿ, ಇಲ್ಲ ಅವ್ರ ಹತ್ರ ದುಡ್ಡು ಇರ್ಬೇಕಲ್ಲ ಕೊಡಕ್ಕೆ. <laughs> ಅದೊಂಥರ ಅಂದ್ರೆ ಒಂದು ಇಬ್ರು ಮೂವರು ಇನ್ವೆಸ್ಟ್ ಮಾಡಿದ್ರು. ಸೊ ಮೇನ್ಲಿ ಉಮೇಶ್ ಅನ್ನೋರು ಕಟಿಂಗ್ ಶಾಪ್ ಸಿನಿಮಾಗೆ ಇನ್ವೆಸ್ಟ್ ಮಾಡಿದ್ದು, ಉಮೇಶ್ ಸರ್ ಅಂತ, ಉಮೇಶ್ ಐತಾಳ್ ಮತ್ತೆ ಗಣೇಶ್ ಐತಾಳ್ ಅಂತ. ಸೊ ಮಂಗಳೂರು ಬೇಸ್ಡ್ ಇಬ್ರು ಅವರು. ಸೊ ಅವರು ಇನ್ವೆಸ್ಟ್ ಮಾಡಿದ್ರು. ಜೊತೆಗೆ ಇನ್ನೊಂದಷ್ಟು ಒಂದು ಹತ್ತು ಹನ್ನೆರಡು ಇನ್ವೆಸ್ಟರ್ಸ್ ಇದ್ರು, ನಮ್ಮ ಫ್ರೆಂಡ್ ಸರ್ಕಲ್ಸು, ಹಿತೈಷಿಗಳು. ಸೊ ಅವರು ಇನ್ವೆಸ್ಟ್ ಮಾಡಿದ್ರು ಆ ಫಿಲ್ಮ್ಗೆ.
ಅಟೆಂಡೆನ್ಸ್ ಶಾರ್ಟೇಜ್ ಎಲ್ಲ ಏನ್ ಬರ್ಲಿಲ್ಲ?
ಬಂದಿದೆ ಬಂದಿದೆ.
ಏನ್ ಸುಳ್ಳು ಹೇಳಿದ್ರಿ?
ಈಗ ಏನೋ ಒಂದು ಹತ್ತು ಪರ್ಸೆಂಟ್ ಕಡಿಮೆ ಆಗಿದೆ ಅಂದ್ರೆ ಸುಳ್ಳು ಹೇಳ್ಬೋದು, ನೈಂಟಿ ಪರ್ಸೆಂಟ್ ಕಡಿಮೆ ಆಗ್ಬಿಟ್ರೆ ಏನ್ ಸುಳ್ಳು ಹೇಳ್ತೀರಾ ನೀವು?
ಮನೆಯಲ್ಲಿ ಸೈನ್ ಹಾಕ್ಬೇಕು, ಕರ್ಕೊಂಡ್ ಬರ್ಬೇಕಲ್ಲ ಪೇರೆಂಟ್ಸ್ ನ, ಬಂದಿದ್ರ ಮನೆಯಿಂದ?
ಬಟ್ ಡಿಗ್ರಿಲಿ ಆ ಥರ ಇರ್ಲಿಲ್ಲ. ನಾವು ಶೇಷಾದ್ರಿಪುರಮಲ್ಲಿ ಓದಿದ್ದು ಯಲಹಂಕ.
ಪೆನಾಲ್ಟಿ ಕೊಟ್ಟು.
ಹಾ, ಪೆನಲ್ಟಿ ಒಂದ್ ಹೆಂಗೋ ಒಂದು ಅರೇಂಜ್ ಆಗಿದ್ರೆ ಆಗ್ತಿತ್ತು. ಪೇರೆಂಟ್ಸ್ನ ಕರ್ಸೋದು ಅದೆಲ್ಲ ತುಂಬಾ ಸೀರಿಯಸ್ ಪ್ರಾಬ್ಲಮ್ಸ್ ಯಾರಾದ್ರೂ ಕ್ರಿಯೇಟ್ ಮಾಡಿದ್ರೆ ಕಾಲೇಜಲ್ಲಿ, ಸೊ ಅಂಥವ್ರಿಗೆ ಮಾತ್ರ ಮಾಡ್ತಿದ್ರು. ಹಾಲ್ ಟಿಕೆಟಿಗೆ ಪೇರೆಂಟ್ಸನ್ನ ಕರ್ಸ್ಬೇಕು ಅನ್ನೋಂಗಿದ್ರೆ ಅಲ್ಲಿ ಸ್ಟೂಡೆಂಟ್ಸ್ಗಿಂತ ಪೇರೆಂಟ್ಸ್ ಜಾಸ್ತಿ ಇರ್ಬೇಕಿತ್ತೇನೋ.
ಸೊ ಆಯ್ತು, ಹಂಗು ಹಿಂಗು ಒಂದ್ ಸಿನಿಮಾ ಆಗೋಯ್ತು. ರೈಟ್ ನಾವ್ ಏನ್ ಮಾಡ್ತಿದ್ದೀರಾ?
ಸೊ ಈಗ Yuddhakaanda ಅಂತ ಒಂದು ಸಿನಿಮಾ ರೆಡಿ ಆಗಿದೆ ಆಲ್ರೆಡಿ. ಅಜಯ್ ajayrao ಅವರು ಆಕ್ಟ್ ಮಾಡಿರೋದು ಮತ್ತು ಅವ್ರು ಪ್ರೊಡ್ಯೂಸ್ ಮಾಡಿರೋದು. ನನ್ನ ಅಣ್ಣ ಪವನ್ ಭಟ್ ಅಂತ ಅದಕ್ಕೆ ಸ್ಟೋರಿ, ಸ್ಕ್ರೀನ್ ಪ್ಲೇ ಮತ್ತೆ direction. So even from writing stages ಅಲ್ಲೂ ಇದ್ದೆ ಡಿಸ್ಕಷನ್ ಅದರಲ್ಲೆಲ್ಲ. So majorly it is my brother's work, Pavan Bhat ಅಂತ. ಸೊ ಅದಕ್ಕೆ ಸಾಂಗ್ಸ್ ಮಾಡಿದ್ದೀನಿ, ಬ್ಯಾಕ್ಗ್ರೌಂಡ್ ಸ್ಕೋರ್ ಅದಕ್ಕೆ ಹೇಮಂತ್ ಜೋಯ್ಸ್ ಅಂತ ಒಬ್ರು ಮಾಡಿದ್ದಾರೆ. ಸೊ ಇನ್ನು ಎರಡು ಹಾಡು ರಿಲೀಸ್ ಆಗೋದು ಬಾಕಿ ಇದೆ. ಇನ್ನು ಒಂದು ಹಾಡು ರಿಲೀಸ್ ಆಗಿತ್ತು, ನೀ ಬಂದು ನಿಂತೆ ಬಳಿಯಲ್ಲಿ ಅಂತ, ರೀಸೆಂಟ್ಲಿ ಯೂಟ್ಯೂಬಲ್ಲಿ ಇದೆ ಅದು. ಸೊ ಇನ್ನೆರಡು ಹಾಡು ಟ್ರೈಲರ್ ರಿಲೀಸ್ ಆಗೋದು ಬಾಕಿ ಇದೆ. ಸೊ ಈ ತಿಂಗಳಲ್ಲೇ ರಿಲೀಸ್ ಅಂತ ಪ್ಲಾನ್ ಮಾಡ್ತಿದ್ದಾರೆ, ಅಂದ್ರೆ ಏಪ್ರಿಲ್ ಅಲ್ಲೇ ರಿಲೀಸ್ ಅಂತ. So that's my latest work.
So ಇವಾಗ ಯೂಶ್ವಲಿ ಕೆಲಸ ಮಾಡ್ಬೇಕು ಅಂತ ಅಂದ್ರೆ ತಲೆ ಓಡ್ಬೇಕು. ತಲೆ ಓಡ್ಬೇಕು ಅಂದ್ರೆ ಒಂದು ಕೆಲವ್ರಿಗೆ ಅವರದ್ದೇ ಆದಂತ ರೀತಿ, ಈಗ ನಮ್ಗೆಲ್ಲ ಪೀಸ್ಫುಲ್ ಮೈಂಡ್ ಇರ್ಬೇಕು, ಈ ತರ ನಾಯ್ಸ್ ಇಲ್ದಿರೋ ಜಾಗದಲ್ಲಿ. ಕೆಲವರಿಗೆ ರೌಂಡ್ ಟೇಬಲ್ ಕುತ್ಕೊಂಡು ಒಂದೊಂದು ಪೆಗ್ಗಳನ್ನ ತಗೊಂಡ್ ಬರಿಬೇಕು, ಕೆಲವರಿಗೆ ಸಿಗರೇಟ್ ತಗೊಂಡು ಯೋಚನೆ ಮಾಡ್ಕೊಂಡು, because ಈಗ ಡಿರೆಕ್ಷನ್ ಟೀಮ್ ಇರೋದೇ ಹಂಗೆ. ಸೊ ನೀವು ಯೂಶಲಿ ಸಾಂಗ್ ಕಂಪೋಸ್ ಮಾಡ್ಬೇಕು ಅಂದಾಗ ಯಾವ ತರದ
ಥರ ಏನು ಆಕ್ಚುಲಿ ಕೇಯಾಸ್ ಅಲ್ಲೇ ಕ್ರಿಯೇಟಿವಿಟಿ ಹುಟ್ಟೋದು ಅಂತ ನಾನು ನಂಬ್ತೀನಿ. ಯಾಕಂದ್ರೆ ಅದಕ್ಕೋಸ್ಕರ ಅಂತ ಕೂತಾಗ ಬಂದಿರೋದು ತುಂಬಾ ಕಡಿಮೆ. ಏ ಇದು ಇವತ್ತಾಗಲ್ಲ, ಇದು ಯಾಕೋ ಬರಲ್ಲ ಅಂತ ಅನ್ಕೊಂಡು ಎದ್ದೋದಾಗ ಬಸ್ ಸ್ಟಾಪ್ ಅಲ್ಲಿ ಹೊಳಿಯುತ್ತೆ ಟ್ಯೂನ್. ಅದರಿಂದ ಡಿಟ್ಯಾಚ್ ಆದಾಗ ಹೊಳಿಯುತ್ತೆ ಆಕ್ಚುಲಿ.
ಎಲ್ಲೆಲ್ಲಿ ಉಳಿದಿದೆ ಈ ಎಸ್ಪೆಷಲಿ ಯುದ್ಧಕಾಂಡಗೆ?
ಹಾ, ಇದರಲ್ಲಿ ವೆರಿ ರ್ಯಾಂಡಮ್ ಪ್ಲೇ. ಕೆಲವು ಸಲ ಡಿಸ್ಕಷನ್ ನಡೆಯುವಾಗಲೇ, because the writing was happening at my place, ಅಂದ್ರೆ ನಮ್ಮ ಮನೇಲೇ ಆಗ್ತಿತ್ತು. It happen very organic. ಅದ್ ನಾವು ಯಾವಾಗ ಹೊಳಿತು, ಹೆಂಗ್ ಮಾಡಿದ್ವಿ, ಮೆಕ್ಯಾನಿಕಲ್ ಆಗಿರ್ಲಿಲ್ಲ ಪ್ರೊಸೆಸ್.
ಸೊ ಯೂಶುವಲಿ ನೀವು ನಿಮ್ಮ ಫ್ರೆಂಡ್ಸ್ ಅಥವಾ ಯಾರನ್ನೋ ಮೀಟ್ ಆದಾಗ ಹೆಚ್ಚಾಗಿ ಡಿಸ್ಕಸ್ ಮಾಡುವಂತ ಟಾಪಿಕ್ ಯಾವ್ದಾಗಿರುತ್ತೆ?
ಫ್ರೆಂಡ್ಸ್ ಅಂದ್ರೆ ಫಿಲ್ಮೇ ಜಾಸ್ತಿ, ಅಂದ್ರೆ ನಮ್ಮ ಸರ್ಕಲ್ ಅಲ್ಲಿ ಸಿಕ್ಕಿದಾಗ. ಬೇರೆ ಸಿಕ್ಕಿದಾಗ ಸಿನಿಮಾ ಮಾತಾಡಲ್ಲ, ಆದಷ್ಟು ಕಡಿಮೆ ಮಾಡ್ತೀವಿ. ಯಾಕಂದ್ರೆ ಇಲ್ಲ ಬೈಸ್ಕೋಬೇಕಾಗತ್ತೆ ಎಲ್ಲರ ಹತ್ರ, ಇವ್ರು ಸಿಕ್ಕರೆ ಬರೀ ಅದೇ ಮಾತಾಡ್ತಿರ್ತಾರೆ ಅಂತ. ಸೊ ಹಂಗಾಗಿ we forcefully try to talk some other things, ಬೇರೆನು ಮಾತಾಡೋಣ ಸ್ವಲ್ಪ ಅಂತ.
ಸೊ ಇಷ್ಟು ಕ್ರಿಯೇ ಕ್ರಿಯೇಟಿವಿಟಿಯಲ್ಲಿ ಯೋಚನೆ ಮಾಡೋ ನೀವು ಸರಿಯಾಗಿ ಓದಿದಿದ್ರೆ ಏನಾಗಿರ್ತಿದ್ರಿ?
ಸರಿಯಾಗಿ ಓದಿದ್ದಿದ್ರೆ ಸಿನಿಮಾ ಮಾಡ್ತಿರ್ಲಿಲ್ಲ. ಸಿವಿಲ್ ಸರ್ವಿಸ್ ಎಕ್ಸಾಮಿನೇಷನ್ ಎಲ್ಲ ತಗೋಬೇಕು ಅಂತೆಲ್ಲ ಇತ್ತು. Then divert.
P U ಸಿಲೇ ಯಾವ ಸಬ್ಜೆಕ್ಟ್ ನೀವು ಪಿ ಯು ಸಿಲಿ?
P U ಸಿಲಿ ಸ್ವಲ್ಪ ಕಾಮರ್ಸ್. ಯೂಶುವಲಿ ಇವಾಗ ಹೆಂಗಾಗಿದೆ ಅಂದ್ರೆ, ಕಾಮರ್ಸ್ ತಗೊಳ್ಳೋದೇನು ಅಂದ್ರೆ ಸೈನ್ಸ್ ನನಗೆ ಓದಕ್ಕಾಗಲ್ಲ, ಆರ್ಟ್ಸ್ ತಗೊಂಡ್ರೆ ಮರ್ಯಾದೆ ಇರಲ್ಲ, ಅದಕ್ಕೆ ಮಧ್ಯದ ಚೂಸ್ ಮಾಡ್ಬೇಕು ಅಂತ ಕಾಮರ್ಸ್ ತಗೋತಾರೆ. ನೈಂಟಿ ಪರ್ಸೆಂಟ್ ಜನ ಹಂಗೆ ತಗೊಳ್ಳೋದು. ನಿಜವಾಗ್ಲೂ ಪ್ಯಾಷನ್ ಇರೋರು ಇರ್ತಾರೆ ಕಾಮರ್ಸ್ ಅಲ್ಲಿ, ಇಲ್ಲ ಅಂತಲ್ಲ. ಸೊ ನನಗೆ ಕಾಮರ್ಸ್ ಅಲ್ಲಿ ಅಂತ ಏನ್ ಅಷ್ಟು ಪ್ಯಾಷನ್ ಅಂತ ಏನಿರ್ಲಿಲ್ಲ.
ಇರ್ಲಿಲ್ಲ.
ಬೇಕಿತ್ತು, ಒಂದು ಡಿಗ್ರಿ ಬೇಕಿತ್ತು.
ಸಮಾಜ ಒಪ್ಪಲ್ಲ ಅಂತ ಯಾವೆಲ್ಲ ಸಿಚುವೇಶನ್ ಅಲ್ಲಿ ಎಷ್ಟು ಜನ ಮಾಡೋ ಕೆಲಸ ಅಥವಾ ಆಗೋ ಅಂತ ಕೆಲಸ ಬಿಟ್ಟು ಸುಮ್ನೆ ಕೂರ್ತಾರೆ?
ಇದೆಯಲ್ಲ ಎಷ್ಟೊಂದು ಜನರಿಗೆ ಇವಾಗ ಇಷ್ಟ ಇರಲ್ಲ ಅವ್ರು ಮಾಡ್ತಿರೋ ಕೆಲಸ, ಬಟ್ ಎಲ್ಲೋ ಇಂಟ್ರೆಸ್ಟ್ ಬೇರೆ ಕಡೆ ಇರುತ್ತೆ.
ಅದೇ ಯಾವ ಯಾವೆಲ್ಲ ಅಂತ ನಾನು ಕೇಳ್ತಿದ್ದೀನಿ.
ಹ್ಮ್ ಈಗ ಈಗ ಜಿಬ್ಲಿ ಅಂತ ಫೋಟೋಗಳು ಹಾಕ್ತಿದಾರಲ್ಲ, ನಾನು ಹಾಕಿಲ್ಲ ಅಂದ್ರೆ ಸಮಾಜ ಒಪ್ಪಲ್ಲ ಅಂತಾನೆ ಹಾಕ್ತಿರೋದು.
ಸಮಾಜದ ನೀವು ರೀಲ್ಸ್ ಮಾಡ್ತೀರಾ, ಒಂದಿಷ್ಟು ಆ ಕಾಂಟೆಂಟ್ಸ್ ಗಳನ್ನ ಮಾಡ್ತೀರಲ್ಲ, ಹೆಂಗ್ ಐಡಿಯಾ ಹೊಳೆಯುತ್ತೆ ನಿಮಗೆ?
ಹಾ, ಮಾಡ್ತೀನಿ. ನನ್ನ ಐಡಿಯಾ ಹೊಡೆದಿದ್ನೆಲ್ಲ ಬ ಬರ್ದಿಟ್ಕೋತಾ ಇರ್ತೀನಿ ನನ್ನ ನೋಟ್ಸಲ್ಲಿ.
ಅದೇ ಅದೇ.
ಸೊ ಅವಾಗ ಅವಾಗ ಒಂದೊಂದು ಯಾವ ಯಾವಾಗಾದ್ರೂ ಫ್ರೀ ಆದಾಗ ಒಂದೊಂದು ಒಂದೊಂದು ಮಾಡ್ತಾ ಹೋಗೋದು.
ಓಕೆ, ಸೊ ನೀವು ಸಿನಿಮಾ ಫೀಲ್ಡ್ಗೆ ಬಂದ್ಮೇಲೆ ಗ್ರಾಫ್ ಹಾಕೊಂಡ್ಬಿಡ್ತೀವಿ, ಹಿಂಗೆ ಹಿಂಗೆ ಕೆಲಸ ಮಾಡಬೇಕು, ಈ ತರದ ಪ್ರಾಜೆಕ್ಟ್ಸ್ಗಳಿಗೆ ಇದು ಮಾಡಬೇಕು, ಅಥವಾ ಅವರ ನೋಡಿ ಒಂದಷ್ಟು ನಾನು ಫಾಲೋ ಅಪ್ ಮಾಡಬೇಕು, ಲೈನ್ ಅಪ್ ಮಾಡ್ಕೊಳ್ಳೋಣ ಅನ್ನೋದಿರುತ್ತೆ. ನೀವು ಯಾರನ್ನ ನೋಡಿ ಫಾಲೋ ಅಪ್ ಮಾಡಿ ಜಾಸ್ತಿ, ಅಥವಾ ಎಲ್ಲ ನಿಮ್ಮ ಓನ್ ಐಡಿಯಾಸ್ಗಳ?
ತುಂಬಾ ಜನ ಆಕ್ಟರ್ಸು, ಡೈರೆಕ್ಟರ್ಸು ಎಲ್ಲ ಇನ್ಸ್ಪೈರ್ ಮಾಡೇ ಮಾಡ್ತಾರೆ. ಎಲ್ಲೋ ಒಂದ್ ಕಡೆ ನಾವ್ ಏನೇ ಕೆಲಸ ಮಾಡ್ಬೇಕಾದ್ರೂ ನಾವು ಮುಂಚೆ ನೋಡಿರೋದು ಅದೆಲ್ಲ ಎಲ್ಲೋ ಒಂದ್ ಕಡೆ ನಮ್ಗೆ ಇನ್ಸ್ಪೈರ್ ಮಾಡೇ ಮಾಡುತ್ತೆ. ಹಾಗಲ್ಲ, ಬಟ್ ನನ್ಗೆ ಈ ತರದ್ದೇ ಒಂದ್ ಟ್ರೆಂಡ್ ಫಾಲೋ ಮಾಡ್ಬೇಕು ಅಥವಾ ಈ ತರದ್ದೇ ಲೈನ್ ಅಪ್ ಇರಬೇಕು ಆ ಥರ ಎಲ್ಲ ಏನಿಲ್ಲ. I should be a part of good content ಅಷ್ಟೇ.
ಓಕೆ, ಯಾರ ಜೊತೆಗೆ ಒಂದು ಕೆಲಸ ಮಾಡೋ ಅವಕಾಶ ಸಿಕ್ಕರೆ ಇನ್ನ ನನ್ನಲ್ಲಿರುವಂತ ಒಂದಷ್ಟು ಸ್ಕಿಲ್ನ ಇಂಪ್ರೂವ್ ಮಾಡ್ಕೊಳ್ತೀನಿ ಅನ್ಸುತ್ತೆ?
ಆ ಥರ ವ್ಯಕ್ತಿಗಳು ಅಂತ ಇಲ್ಲ, ಅಂದ್ರೆ ಇನ್ ಪರ್ಟಿಕ್ಯುಲರ್ ಇಂಥವ್ರ ಜೊತೆನೆ ಕೆಲಸ ಮಾಡ್ಬೇಕು ಅಂತ ಹಾ ಆ ಥರ ಆ ಥರ ಇಲ್ಲ. ಬಟ್ I have ಅಂದ್ರೆ ಇನ್ಸ್ಪೈರ್ ಆಗಿದ್ದೀನಿ ತುಂಬಾ ಬೇರೆ ಬೇರೆ ಡೈರೆಕ್ಟರ್ಗಳದ್ದು.
ಹೇಗೆ, ಯಾರಿಂದ ಇನ್ಸ್ಪೈರ್ ಆಗಿದೆ?
ನಮ್ಮ ಇಂಡಸ್ಟ್ರಿಲಿ ಅಂದ್ರೆ ಮ್, ತುಂಬಾ ಹಳೇದು ಅಂತ ಹೋದ್ರೆ ನಮ್ಮಲ್ಲಿ ತುಂಬಾ ಜನ ಡೈರೆಕ್ಟರ್ಸ್ ಇದ್ರು. ಪುಟ್ಟಣ್ಣ ಕಣಗಾಲ್ ಅವರಾಗಿರ್ಬೋದು. ಮತ್ತೆ ರೀಸೆಂಟ್ ಅಂತ ನೋಡಿದ್ರೆ ನಮ್ಮ ಇಂಡಸ್ ಹೇಮಂತ್ ರಾವ್ ಅವರಾಗಿರ್ಬೋದು, ಹೇಮಂತ್ ಸರ್ ಆಗಿರ್ಬೋದು, ಸೂರಿ ಸರ್ ಆಗಿರ್ಬೋದು. ಅವ್ರ ಫಿಲ್ಮ್ಸ್ ಎಲ್ಲ ನೋಡಿದಾಗ ಈಗ ಸಪ್ತಸಾಗರದ ಆಚೆ ಎಲ್ಲ ಎಲ್ಲ ಬಂತಲ್ಲ, ಸೊ ಅವ್ರು ತುಂಬಾ ಕ್ಲಾಸ್ ಅಂತ ಅನ್ಸುತ್ತೆ ನನಗೆ ಅವರ ಅಪ್ರೋಚ್ ಎಲ್ಲ.
ಸೊ ಈಗ ಯಾರನ್ನ ನೋಡು ಕೊಲ್ಯಾಬರೇಟ್ ಕಡಿಮೆ, ಅದೇ ನೀವು ಹೇಳ್ದಂಗೆ ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ಓಕೆ, ಬಟ್ ದೊಡ್ಡವರಾಗಿ ಬೆಳೀತಾ ಇದ್ದಂಗೆ ಓ ಅದು ಆವಾಗಿನ ಕಾಲ ಅಪ್ಪ, ಇವಾಗ ಆಗಲ್ಲ, ಇವಾಗ ಪೇಮೆಂಟ್.
ಹೌದು, ಯಾಕೆಂದ್ರೆ ಅವ್ರಿಗೂನು ಅವ್ರ ಜೀವನ ನಡಿಬೇಕಲ್ಲ, ಸೊ ಆ ಥರದ್ದಿರುತ್ತೆ. ಮತ್ತೆ ಅವ್ರಿಗೊಂದಷ್ಟು ಇವಾಗ ನಮ್ಗೆ ಯಾರೋ ಒಬ್ಬ, ಇವಾಗ ನನಗೆ ಯಾರೋ ಒಬ್ರು ಪ್ರೊಡ್ಯೂಸರು ಡೈರೆಕ್ಟ್ರು ಅವರು ಒಂದ್ ನಾಲ್ಕು ಕೋಟಿ ಹಾಕಿ ಫಿಲ್ಮ್ ಮಾಡ್ತಿದ್ದಾರೆ ಅನ್ಕೊಳ್ಳಿ. ಸೊ ನಾನು ಐವತ್ತು ಸಾವಿರ ಕೇಳಿದ್ರಲ್ಲಿ ಏನೂ ತಪ್ಪಿಲ್ಲ, because ಅವ್ರಿಗೆ ರಿಟರ್ನ್ಸ್ ಇರೋದಕ್ಕೆ ಅವ್ರು ಅಷ್ಟು ದುಡ್ಡು ಹಾಕ್ತಿದ್ದಾರೆ. ಇಲ್ಲಾಂದ್ರೆ ಸೊ ನಾನು ಫ್ರೀ ಆಗಿ ಮಾಡೋದ್ರಲ್ಲಿ ಅಥವಾ ಬೇರೆಯವ್ರು ನನಗೆ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಸೊ ಅವ್ರ ಹತ್ರನೂ ಬಜೆಟ್ ಇಲ್ಲ ಅಂತ ಆದಾಗ ಸೊ ಅವ್ರಿಗೂ ರಿಟರ್ನ್ಸ್ ಇಲ್ಲ, ಬಟ್ ಸ್ಟೋರಿ ಚೆನ್ನಾಗಿದೆ ಅಂತ ಅಂದ್ರೆ individual can take a call.
ಯಾವ ಸಿಚುವೇಶನ್ ಅಲ್ಲಿ ಆ, ಯಾಕೋ ಲೈಫ್ ಇಂಟ್ರೆಸ್ಟ್ ಅನ್ನಿಸ್ತಿಲ್ಲ ಅಥವಾ ಇಲ್ಲಿಗೆ ನಿಂತ್ಬಿಡುತ್ತಾ ಲೈಫ್ ಅನ್ನೋ ಥರ ಸಿಚುವೇಶನ್ಸ್ ಯಾವತ್ತಾದ್ರೂ ಕಾಡಿದ್ಯಾ ನಿಮ್ಗೆ?
ಹ್ಮ್ ಬರುತ್ತೆ. ಅಂದ್ರೆ ಏನು ಒಂದು ಕ್ರಿಯೇಟಿವ್ಲಿ ಏನು ಹೊಳಿತಿಲ್ಲ ಅಂತ ಆದಾಗ ಕ್ರಿಯೇಟಿವ್ ಬ್ಲಾಕ್ಸ್ ಅಂತ ಬರುತ್ತಲ್ಲ, ಏನು ಒಂದು ಕತೆ ಹೊಳಿತಿಲ್ಲ, ಒಂದು ಸ್ಟೋರಿ, ಒಂದು ಸಾಂಗ್ ಟ್ಯೂನ್ ಹೊಳಿತಿಲ್ಲ. ಮತ್ತೆ ಇನ್ನೊಂದೇನಂದ್ರೆ ಏನಾದ್ರು ಪ್ರಾಜೆಕ್ಟ್ಸು ಬೇಕಲ್ಲ ಇವಾಗ ನಮ್ಗೆ ಜೀವನ ನಡೆಯಕ್ಕೆ, we need projects. ನಾನು ಮ್ಯೂಸಿಕ್ ಪ್ರೋಗ್ರಾಮಿಂಗ್ ಮಾಡ್ತೀನಿ, ಕಂಪೋಸಿಂಗ್ ಮಾಡ್ತೀನಿ. ಸೊ ಈ ಥರದ್ದು ನನಗೆ because ಆ್ಯಕ್ಟಿಂಗಲ್ಲಿ ಟಿಲ್ you get established ನಿಮಗೆ ಏನು ಅದರಿಂದ ಫಿನಾನ್ಷಿಯಲಿ ನೀವು ಸಸ್ಟೈನ್ ಆಗಕ್ಕಾಗಲ್ಲ. That's the reality. So till you make name, it's tough. So ಆ ಥರ ಕೆಲವು ಸಲ ಕನ್ಫ್ಯೂಷನ್ಸ್ ಬರುತ್ತೆ. ತುಂಬ ಅನ್ಸರ್ಟನ್ ಅಲ್ವಾ ಫೀಲ್ಡ್, ನಾವು ಹೇಳೋಕ್ಕಾಗಲ್ಲ ಯಾವಾಗ ಪ್ರಾಜೆಕ್ಟ್ ಬರುತ್ತೆ, ನಿಂತೋಗುತ್ತೆ, ಅಥವಾ ಸ್ಟಾರ್ಟ್ ಆಗಿದ್ದು ನಿಂತೋಗುತ್ತೆ, ಅಥವಾ ಬರುತ್ತೋ ಬರಲ್ವೋ. ಸೊ ಆ ಥರದ್ದೆಲ್ಲ ಕೆಲವೊಂದು ಸ್ವಲ್ಪ ಇರುತ್ತೆ ಅವಾಗವಾಗ ಅಷ್ಟೇ. ಬಟ್ ಹೊಸ ಪ್ರಾಜೆಕ್ಟ್, ಹೊಸ ಐಡಿಯಾ, ಹೊಸದೇನೋ ಶುರು ಆದಾಗ ಹೋಗುತ್ತೆ.
ಓಕೆ, ನಿಮಗೆ ಯಾವ ತರದ ಒಂದು ಡ್ರೀಮ್ ಇದೆ ಸಿನಿಮಾ ಇಂಡಸ್ಟ್ರಿಯಲ್ಲಿ? ಇವಾಗ ಅಲ್ಪ ಸ್ವಲ್ಪ ಏನೋ ಕೆಲಸ ಗೊತ್ತಿಲ್ಲದೆ ಒಂದ್ ಕೆಲಸ ಕೈ ಹಾಕಿದಾಗ ಒಂದ್ ಸ್ವಲ್ಪ ಏನೋ ಏ ತಿಳ್ಕೊಂಡಪ್ಪ ಒಂಚೂರು ನನ್ನಿಂದ ನಾನು ಮಾಡೋಕ್ ಸಾಧ್ಯ ಅಂದಾಗ ಒಂದಷ್ಟು ದೊಡ್ಡ ಬೆಟ್ಟದಷ್ಟು ಭರವಸೆಗಳು ನಮ್ಮಲ್ಲಿ ಬರುತ್ತಲ್ವಾ?
ಹೌದು ಹೌದು
ಓಕೆ, ನಾವು ಈ ತರದ ಪ್ರಾಜೆಕ್ಟ್ ಮಾಡೋಣ, ಈ ತರದ ಪ್ಲಾನ್ ಮಾಡೋಣ, ಹಿಂಗ್ ಮಾಡೋಣ, ಹಂಗ್ ಮಾಡೋಣ, ಯಾವ ತರದ ಐಡಿಯಾಸ್ ಆರ್ ಡ್ರೀಮ್ ನಿಮ್ಮಲ್ಲಿದೆ ಇವಾಗ?
ಇದೆ. ಅಂದ್ರೆ ಯೂಶ್ವಲಿ ಒಂದು ಫಿಲ್ಮ್ ಮಾಡುವಾಗಲೇ ಇನ್ನೊಂದು ನಾಲ್ಕು ಸ್ಟೋರಿ ಆದ್ರೂ ರಫ್ ಲೈನ್ ಆದ್ರೂ ಲೈನ್ ಅಪ್ ಇರುತ್ತೆ. Because ಒಂದ್ ಮಾಡಿದ್ಮೇಲೆ ನೆಕ್ಸ್ಟ್ ಏನು ಅನ್ನೋದು ಖಾಲಿ ಕೂತ್ಬಿಡ್ತೀವಲ್ಲ. So that is very depressing actually. So ಹಂಗಾಗಿ ಫಸ್ಟೇ ಒಂದು ಮೂರ್ನಾಲ್ಕು ಸ್ಟೋರಿ ಐಡಿಯಾ ಮಾಡಿ ಇಟ್ಕೊಂಡಿರ್ತೀವಿ. ಸೊ ಅದ್ರಲ್ಲಿ ಯಾವ್ದು ಆ ಸಿಚುವೇಶನ್ಗೆ ಆಗಿರೋ ಪ್ರಾಕ್ಟಿಕ್ಯಾಲಿಟಿಗೆ ನಾವು ಯಾವ ಯಾವ್ದನ್ನ ಪಿಕ್ ಮಾಡಿ ಮಾಡ್ಬೋದು ಅಂತ. ಸೊ ಒಂದು ಅದು ನಿಯರ್ ಫ್ಯೂಚರ್ ಗೋಲ್ಸ್. ಸೊ ಆ ಥರನೇ ನಾವು, ಬಟ್ ಒಂದೇನಂದ್ರೆ ಒಳ್ಳೊಳ್ಳೆ ಸ್ಟೋರಿ ಹೇಳಬೇಕು, ಏನೇ ಹೇಳಿದ್ರು ಒಂದು ಇಂಟೆನ್ಸಿಟಿ ಇರಬೇಕು, ಒಂದು ಆನೆಸ್ಟಿ ಇರಬೇಕು ಅನ್ನೋದು ನಮ್ಮ ಇಂಟೆನ್ಷನ್. ಚಿಕ್ಕದು ದೊಡ್ಡದು ಎಲ್ಲ ಇಲ್ಲ ಫಿಲ್ಮಲ್ಲಿ, whether it is good or bad ಅಷ್ಟೇ ಇರೋದು.
ಸೊ ಇವಾಗ ನಿಮಗ್ ಗೊತ್ತು, ಯೂತ್ಸ್ಗಳು ಯಾರು ಕೂಡ ಈ ಹಿಂದೆ ಒಂದಷ್ಟು ಸಿನಿಮಾಗಳು ಬರ್ತಿತ್ತು, ಫೈಟ್ಸ್ ಅದೆಲ್ಲ ಇದ್ದಾಗ ಹೋಗಿ ನೋಡ್ತಿದ್ರು, ಆಮೇಲೆ ಓಡ್ತಿತ್ತು, ಹಂಡ್ರೆಡ್ ಡೇಸ್ ಎಲ್ಲ ಸಿನಿಮಾಗಳು ಓಡ್ತಿತ್ತು. ಬಟ್ ಇವಾಗ ಏನಾಗ್ತಾ ಇದೆ ಅಂದ್ರೆ ಆ, ಆ ತರದ ಅದ್ಧೂರಿತನ ಯಾರು ಇಷ್ಟಪಡ್ತಿಲ್ಲ.
ಹ್ಮ್ ಹ್ಮ್
ಸಿಂಪಲ್ ಆಗಿ ಕಾಂಟೆಂಟ್ ಚೆನ್ನಾಗಿದ್ರೆ ಅಥವಾ ಮೈಲ್ಡ್ ಆಗಿ ಮ್ಯೂಸಿಕ್ಸ್ ಆ ಥರ ಇದ್ರೆ ನೋಡ್ತಾರೆ. ಸೊ ಇವಾಗ ಒಂದಷ್ಟು ನಿಮಗೂ ಐಡಿಯಾಸ್ ಬಂದಿರುತ್ತೆ.
ಹ್ಮ್
ಒಂದು ಚಿಕ್ಕ ಪ್ರೊ ಪ್ರೊಡ್ಯೂಸರ್ ಬರೋನು ಹತ್ತು ಲಕ್ಷ ಹಾಕ್ತಾನ, ಹದಿನೈದು ಲಕ್ಷ ಹಾಕ್ತಾನೋ, it's depends upon the project.
ಹ್ಮ್ ಹ್ಮ್
ಅದರಲ್ಲಿ ನೀವು ಶಫಲ್ ಮಾಡ್ಕೋಬೇಕು, ಮಾರ್ಕೆಟಿಂಗ್ ಒಂದಷ್ಟು ಇಡಬೇಕು, ರಿಲೀಸ್ಗೆ ಒಂದಷ್ಟು ಇಡಬೇಕು.
ಹೌದು ಹೌದು ಹೌದು
ಬಟ್ ಈಗಿನ ಒಂದಷ್ಟು ಡೈರೆಕ್ಟರ್ ಏನ್ ಮಾಡ್ತಿದ್ದಾರೆ, ಅಷ್ಟನ್ನು ಬಳಸ್ಕೊಂಡ್ಬಿಡ್ತಾರೆ.
ಹೌದು ಅದೇ ಮೇನ್, ಅದು ದೊಡ್ಡ ಕೆಲಸ ಆಕ್ಚುಲಿ.
ಮಾರ್ಕೆಟಿಂಗ್ ಪ್ರಮೋಷನ್ ಅಂತ ಎಲ್ಲಿ ಬರುತ್ತೋ ಅಲ್ಲಿಗೆ ಫಂಡ್ ಇರಲ್ಲ.
ಅದು ಫಸ್ಟೇ ಪ್ಲಾನ್ ಮಾಡ್ಬೇಕು ಆಕ್ಚುಲಿ. ಅಂದ್ರೆ ಅದು ಮಾಡ್ತಾ ಮಾಡ್ತಾನು ನಮಗೂ ಲೆಸನ್ಸ್ ಸಿಗ್ತಾ ಹೋಗುತ್ತೆ. ಬಟ್ ಪ್ರೊಡಕ್ಷನ್ ಪ್ರೊಡ್ಯೂಸರ್ ಅಂತ ಯಾರಾದ್ರೂ ಇನ್ವೆಸ್ಟ್ ಮಾಡಕ್ ಬಂದಾಗ ಅವ್ರಿಗೆ ಫಸ್ಟೇ ಹೇಳಿರ್ಬೇಕು ಇದನ್ನ. ಅಂದ್ರೆ this is first copy budget ಅಂತ ಹೇಳ್ತೀವಿ. ಫಸ್ಟ್ ಕಾಪಿ ಅಂದ್ರೆ ಮೂವಿ ನೋಡಕ್ ರೆಡಿ ಆಯ್ತು, ಸೊ ಅಲ್ಲಿವರೆಗಿಂದ ಒಂದು ಬಜೆಟ್, ಅಲ್ಲಿಂದ ಅದು ಆಕ್ಚುಲಿ ಫಸ್ಟ್ ಹಾಫ್ ಅಷ್ಟೇ, ಸೆಕೆಂಡ್ ಹಾಫ್ ಆಮೇಲೆ ಬಾಕಿ ಇರೋದು ಮಾರ್ಕೆಟಿಂಗ್ ಅಂಡ್ ರಿಲೀಸ್. ಸೊ ಅದಕ್ಕೆ ಬೇರೆ ಬಜೆಟ್ ಇಟ್ಕೋಬೇಕು ಅಂತ. ಈಗ ಒಂದು ನೀವು ಅಟ್ಲೀಸ್ಟ್ ಫಿಫ್ಟಿ ಲ್ಯಾಕ್ಸ್ ಹಾಕಿ ಒಂದು ಫಿಲ್ಮ್ ಮಾಡ್ತೀರಾ ಅಂತ ಆದ್ರೆ ಇವಾಗಿನ ಟ್ರೆಂಡಲ್ಲಿ ಇನ್ನೊಂದು ಫಿಫ್ಟಿ ಲ್ಯಾಕ್ಸ್ ಬೇಕು at least for marketing. So ಅಷ್ಟು ಕಾಂಪ್ಲೆಕ್ಸ್ ಇದೆ ಈಗ. ಮತ್ತೆ ಅಲ್ಲಿ ಕಳೆದೋಗೋ ಚಾನ್ಸಸ್ಸು ಜಾಸ್ತಿ. ಅಂದ್ರೆ ಇನ್ಸೆಕ್ಯೂರಿಟಿ ಇರುತ್ತಲ್ಲ ಫಿಲ್ಮ್ ಮೇಕರ್ಸ್ಗೆ, ನಮ್ದು ರೀಚ್ ಆಗುತ್ತೋ ಇಲ್ವೋ ಅಂತ. ಸೊ ಅದನ್ನ ಎನ್ಕ್ಯಾಶ್ ಮಾಡ್ಕೊಳಕ್ ಒಂದಷ್ಟು ಜನ ರೆಡಿ ಇರ್ತಾರೆ. ನಮ್ಮ ಪೇಜಿಗೆ ಕೊಟ್ಬಿಡಿ, ಪ್ರಮೋಷನ್ ಮಾಡ್ತೀವಿ, ನಮ್ಮ ಇದಕ್ಕೆ ಕೊಟ್ಬಿಡಿ, ಯಾವುದೋ ಇನ್ಸ್ಟಾಗ್ರಾಮ್ ಮೀಮ್ ಪೇಜ್ಗಳು ಮತ್ತೆ ಇನ್ನೊಂದು ಆ ಥರದ್ದೆಲ್ಲ ಕೆಲವೊಂದು ಜೆನ್ವಿನ್ ಇರುತ್ತೆ, ಕೆಲವೊಂದು ಇರಲ್ಲ. ಬಟ್ ಅಲ್ಲಿಗೂ ದುಡ್ಡು ವೇಸ್ಟ್ ಆಗುತ್ತೆ ಆಕ್ಚುಲಿ, ತುಂಬಾ ವೇಸ್ಟು ಮಾಡ್ಕೋತಾರೆ ದುಡ್ಡನ್ನ. ಬಟ್ ಟ್ರೈಲರ್ ಟೀಸರೇ ಮಾತಾಡಬೇಕು ನನ್ನ ಪ್ರಕಾರ. When your trailer or teaser gets release, ಇನ್ವೆಸ್ಟ್ ಅದಕ್ಕೆ ಮಾಡ್ಬೇಕು ಆದಷ್ಟು.
sound
ಅದನ್ನ ರೀಚ್ ಮಾಡಕ್ಕೆ ಏನ್ ಮಾಡ್ಬೇಕು ಅದನ್ನೇ ಮಾಡ್ಬೇಕು. ಸೊ ಅದು ರೀಚ್ ಆದ್ರೆ then fifty percent job is done.
So ಯಾವ ಥರದ ಕಾಂಟೆಂಟ್ ಮತ್ತೆ ಯಾವ ಥರದ ಚಿತ್ರಗಳು ಹೆಚ್ಚಾಗಿ ಬಂದಷ್ಟು ಮತ್ತೆ ಸಿನಿಮಾ ಇಂಡಸ್ಟ್ರಿ ಆ ಲೆವೆಲ್ಗೆ ಬೆಳಿಬೋದು ಅಂತ?
ವೆರೈಟಿ ಬರ್ಬೇಕಷ್ಟೇ, ಇಂಥದ್ದೇ ಬರಬೇಕು ಅಂತೇನಿಲ್ಲ. ಈಗ ಗ್ಯಾಂಗ್ಸ್ಟರ್ ಫಿಲ್ಮ್ ಬಂದ್ರೆ ಒಂದು ಹತ್ತು ಗ್ಯಾಂಗ್ಸ್ಟರ್ ಫಿಲ್ಮೇ ಬರುತ್ತೆ. So that is the problem ಅಷ್ಟೇ. ಅಂದ್ರೆ ಒಂದು ಲವ್ ಸ್ಟೋರಿ ಆಗ ಮುಂಗಾರು ಮಳೆ ಹಿಟ್ಟಾದಾಗ ನಾವು ನೆಕ್ಸ್ಟ್ ಒಂದು ಫೈವ್ ಸಿಕ್ಸ್ ಇಯರ್ಸ್ ಬರೀ ಅಂಥದ್ದೇ ನೋಡಿದ್ವಿ. ಅದೇ ಆ ಪ್ರಾಬ್ಲಮ್ ಇರೋದು ಅಲ್ಲೇ. ಒಂದು ಬಂದ್ರೆ ಲೈಕ್ ಫಾರ್ ಎಕ್ಸಾಂಪಲ್ ಮಲಯಾಳಂ ಫಿಲ್ಮ್ಸ್ ಅಲ್ಲಿ ಯಾವುದೋ ಒಂದು ಜಾನ್ರ ಹಿಟ್ ಆಯ್ತು, ಇವಾಗ ದೃಶ್ಯಂ ಹಿಟ್ ಆಯ್ತು ಅಂದ್ರೆ ಇಲ್ಲಾಗಿದ್ದಿದ್ರೆ ದೃಶ್ಯಂ ತರದ್ದೇ ಒಂದು ಹದಿನೈದು ಸಿನಿಮಾ ಮಾಡಿರೋರು ಅನ್ಸುತ್ತೆ. ಬಟ್ ಅಲ್ಲಿ ಹಂಗಾಗಲ್ಲ. ನನ್ಗೆ ಯಾವ್ದು ಚೆನ್ನಾಗಿ ಅನ್ಸುತ್ತೆ, ಕನ್ವಿನ್ಸಿಂಗ್ ಅನ್ಸುತ್ತೆ, ಆನೆಸ್ಟ್ ಆಗಿದೆ ಅನ್ಸುತ್ತೆ, ಅದನ್ನ ಮಾಡ್. ಜನರಿಗೂ ವೆರೈಟಿ ಬೇಕು. ಇಲ್ಲಾಂದ್ರೆ ಓ ಟಿ ಟಿಲೇ ಎಷ್ಟು ವೆರೈಟಿ ಇದೆ ಇವತ್ತು. ನಾವು ಒಂದೇ ತರದ್ ಮಾಡ್ಕೊಂಡು ಹೋದ್ರೆ they will easily prefer O T T. ಮುಂಚೆ ಆದ್ರೆ ಓ ಟಿ ಟಿ ಇರ್ಲಿಲ್ವಲ್ಲ, ನಮ್ಗೇನ್ ಬೇಕೋ ಅದನ್ನ ನೋಡೋ ಇದಿರ್ಲಿಲ್ಲ. ನಾವು ಗೋಡೆ ಮೇಲೆ ಪೋಸ್ಟರ್ ಶುಕ್ರವಾರ ನಮ್ಮ ಮನೆ ಹತ್ರ ಇರೋ ಥಿಯೇಟರ್ ಯಾವ್ದಿದೆ ಅಂತ ನೋಡ್ಕೊಂಡು ಹೋಗಿ ಕಾಯ್ಕೊಂಡು ಹೋಗಿ ನೋಡ್ತಿದ್ವಿ. ಬಟ್ ಇವಾಗ ಹಂಗಲ್ವಲ್ಲ, ಇವಾಗ ಅವ್ರಿಗೆ ಆಪ್ಷನ್ ಇದೆ. ಸೊ ಕಾಂಪಿಟೇಷನ್ ಜಾಸ್ತಿ ಇದೆ. ಸೊ ಹೊಸ ಹೊಸ ಕಂಟೆಂಟ್ ವೆರೈಟಿ ಬರ್ಬೇಕು. ಮಾಡಿದ್ದನ್ನೇ ಮಾಡೋದ್ ಬಿಟ್ಟು ವೆರೈಟಿ ಬಂದ್ರೆ maybe they will get convince. ಮತ್ತೆ ಕನ್ನಡ ತುಂಬಾ ಜನ ಕನ್ನಡ ಆಡಿಯನ್ಸು ಶಿಫ್ಟ್ ಆಗಿದ್ದಾರೆ ಮಲಯಾಳಂಗೆ. It's very alarming actually.
Okay, so ಇವಾಗ ನೀವು ಸಾಂಗ್ಸ್ ಅನ್ನ ಜಾಸ್ತಿ ಕಂಪೋಸ್ ಮಾಡಿದ್ರೆ you are the first viewer, ನಿಮ್ಮ ಸಾಂಗ್ ನ ಕಂಪೋಸ್ ಮಾಡಿ ನೀವೇ ಕೇಳೋರು. ಸೊ ಒಂದು ಫುಲ್ ಅದನ್ನ ರೆಡಿ ಮಾಡಿ ಮತ್ತೆ ಚೇಂಜಸ್ಗಳು ಬಂದಾಗ ಕನ್ಫ್ಯೂಷನ್ ಆಗುತ್ತೆ, ಹೆಂಗ್ ಹ್ಯಾಂಡಲ್ ಮಾಡ್ತೀರಾ ಆ ಸಿಚುವೇಶನ್ ನೀವು?
ಚೇಂಜಸ್ ಅದು ಕೆಲವು ಸಲ ಆ ಟ್ಯೂನ್ ಫಸ್ಟ್ ಒಂದು ಲೈನ್ ಹೊಡೆದಾಗ್ಲೇನೆ ಒಂದು ಸ್ಪಾರ್ಕ್ ಆಗುತ್ತೆ, ಆ ಚೆನ್ನಾಗಿದೆಯಲ್ಲ ಅಂತ. ಹಂಗ ಅನ್ಸಿದ್ರೆ ಮೋಸ್ಟ್ಲಿ ಅದು ಚೆನ್ನಾಗಿರುತ್ತೆ. ಬಟ್ ನಮ್ಗೆ ಅಷ್ಟೊಂದೇನು ಅನ್ನಿಸ್ತಿಲ್ಲ, ನೋಡೋಣ ಇಷ್ಟ ಆದ್ರೆ ಪಾಸ್ ಆದ್ರೆ ಆಗ್ಲಿ ಅಂತ ಮಾಡಿದ್ರೆ ಅದ್ರಲ್ಲಿ ಚೇಂಜಸ್ ಬರುತ್ತೆ ಜಾಸ್ತಿ ಯೂಸ್ವಲಿ ಹಂಗೇನೆ. ಮತ್ ನಾವು ಮಾಡಿ ಅದನ್ನ ಕಂಪ್ಲೀಟ್ಲಿ ಸ್ವಿಚ್ ಆಫ್ ಮಾಡಿ ಒಂದು ಟೂ ಡೇಸ್ ಬಿಟ್ಟು ಅದ್ರ ಬಗ್ಗೆ ಯೋಚನೆ ಮಾಡಿದಾಗ್ಲೂ ಆ ಟ್ಯೂನ್ ಮತ್ತೆ ನೆನಪಿಗೆ ಬರ್ತಿದೆ ಅಂತ ಅಂದ್ರೆ ಮೇ ಬಿ ಅದಕ್ಕೊಂದು ರೀಕಾಲ್ ವ್ಯಾಲ್ಯೂ ಇದೆ. ಸೊ ಆ ಥರ ಒಂದಷ್ಟು ಸ್ಕೇಲ್ಸ್ ಇದೆ ಮೆಜರ್ ಮಾಡೋಕ್ಕೆ. ಅದ್ರಲ್ಲಿ ಸುಮ್ಮನೆ ಮಾಡಿ ನೋಡೋದು ನಮ್ಮ ಸಮಾಧಾನಕ್ಕೆ. ಬಟ್ ಅಗೇನ್ ಅದು ಯಾವುದು ವರ್ಕ್ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ನಮ್ಗೆ ಒಂಚೂರು ಇಷ್ಟ ಆಗದೆ ಇರೋದು ಹಿಟ್ ಆಗ್ಬೋದು ಕೆಲವು ಸಲ.
ಸೊ ಮುಂದೆ ಮುಂದೆ ಈಗ ನಿಮ್ಗೆ ಚಾಲೆಂಜಸ್ ಸಿಗುತ್ತೆ. ಇವಾಗ ಈ ಹಿಂದೆ ನೀವು ಮಾಡಿದ್ದು ನಾರ್ಮಲ್, ಅಂದ್ರೆ ಆ ಟೈಮಲ್ಲಿ ಇವೆಲ್ಲ ಕ್ಯಾಲ್ಕುಲೇಟ್ ಆಗ್ತಿರ್ಲಿಲ್ಲ. ಸಿನಿಮಾ ಅಂತ ಬಂದಾಗ ಎಲ್ಲರೂ ಸಿನಿಮಾ ಮಾಡ್ತಿದ್ದಾರೆ ಅನ್ನೋದು ಬರ್ತಿತ್ತು. ಬಟ್ ಇವಾಗ ಸಿನಿಮಾ ಮಾಡೋದಂದ್ರೆ ಚಾಲೆಂಜು, ಅಂದ್ರೆ ಮ್ಯಾಚಿಂಗ್ ಆಗಿರೋ ಸ್ಕ್ರಿಪ್ಟ್ ಬೇಕು, ಅದಕ್ಕೆ ಮ್ಯಾಚಿಂಗ್ ಆಗಿರೋ ಆರ್ಟಿಸ್ಟ್ಗಳು ಬೇಕು, ಜೊತೆಗೆ ಅದಕ್ಕೆ ತಕ್ಕನಾಗಿ ಪ್ರಮೋಟ್ ಮಾಡುವಂಥವ್ರು ಬೇಕು. ಸೊ ಈ ಚಾಲೆಂಜ್ಗಳನ್ನ ನೀವು ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ತೀರಾ?
ಎಲ್ಲ ಕೂಡ್ಕೊಂಡ್ ಬಂದ್ರೆ ಮಾತ್ರ. So first and foremost script ಚೆನ್ನಾಗಿರ್ಬೇಕು. ಟೇಬಲ್ ಮೇಲೆ ಫಿಫ್ಟಿ ಪರ್ಸೆಂಟ್ ಗೆದ್ರೆ ನೆಕ್ಸ್ಟ್ ಈಸಿ ಆಗುತ್ತೆ. So script and very good actors.
ಹೌದು, ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
So casting ಆಗೋದ್ರೆ, ರೈಟಿಂಗು ಕಾಸ್ಟಿಂಗ್ ಕರೆಕ್ಟ್ ಆಗೋದ್ರೆ seventy percent job is done in movie making ಅಲ್ಲಿ. ಮಿಕ್ಕಿದೇನಿದ್ರು ಲಾಜಿಸ್ಟಿಕ್ಸು, ಹೆಚ್ ಆರ್ ಮ್ಯಾನೇಜ್ಮೆಂಟ್ ಅಷ್ಟೇ ಆಮೇಲೆ.
ನಿಮಗೆ ಆ ಥರ ಯಾವ ಸಿನಿಮಾ ಬೆಸ್ಟ್ ಅನ್ಸಿದ್ದು? ಅಂದ್ರೆ ಆರ್ಟಿಸ್ಟ್ ಕತೆ ಎರಡೂ ಮ್ಯಾಚಿಂಗ್ ಆಗಿ ಚೆನ್ನಾಗಿದೆ ಅಂತ ಹೇಳಿ.
ಸೊ ಆ ಥರ ತುಂಬ ಫಿಲ್ಮ್ಸ್ ಇದೆ. Actually all the successful films will have that. ಇಲ್ಲಾಂದ್ರೆ ಅದು ಸಕ್ಸಸ್ ಆಗಲ್ಲ. ರಾಂಗ್ ಕಾಸ್ಟಿಂಗ್ ಇರೋ ಫಿಲ್ಮ್ಸು ಯೂಸ್ವಲಿ ಸಕ್ಸಸ್ ಆಗಲ್ಲ. All the successful films will
But ಇವಾಗ ಏನಾಗಿದೆ, ಆ ಥರ ಸಕ್ಸಸ್ಫುಲ್ ಮೂವೀಸ್ ತುಂಬಾ ಕ್ಷಣಿಕ, ಬೇಗ ಓ ಟಿ ಟಿ ಹೊರಟೋಗ್ಬಿಡತ್ತೆ.
ಅದು ಡಿಲೇ ಆಗಿರುತ್ತಲ್ಲ ಫಸ್ಟೇ, ಅಂದ್ರೆ ತ್ರೀ ವೀಕ್ಸ್ಗೆ ಫೋರ್ ವೀಕ್ಸ್ಗೆ ಅದು ಓ ಟಿ ಟಿಗೆ ಬರಬೇಕು ಅಂತ ಇಲ್ಲ. Because ಆ ಕೋವಿಡ್ ಟೈಮಿಂದ ತುಂಬಾ ಫ್ಲೋ ಆಗಿ ಓ ಟಿ ಟಿ ಪ್ಲಾಟ್ಫಾರ್ಮ್ಸಿಗೆ they stop buying actually. ಅಂದ್ರೆ ಅವರಿಗೂ ಅಷ್ಟೊಂದು, ಅವರು ಬಿಸ್ನೆಸ್ ಅಲ್ವಾ ಮಾಡೋದು, ಅವ್ರದ್ದು ಒಂದಿರುತ್ತೆ ವರ್ಷಕ್ಕೆ ಇಷ್ಟೇ ಫಿಲ್ಮ್ಸ್ ತಗೊಳಕ್ಕಾಗೋದು ಅಂತ. ಸೊ ಅದಕ್ಕಿಂತ ಜಾಸ್ತಿ ಹೋಗಕ್ ಶುರು ಆದಾಗ ಅವರು ತಗೊಳಲ್ಲ. ಆ್ಯಂಡ್ ಅವ್ರದ್ದು ಬೇರೆನೇ ಕ್ಯಾಲ್ಕುಲೇಷನ್ಸ್ ಇರುತ್ತೆ ಅವ್ರವ್ರದ್ದೇ. ಫಿಲ್ಮಲ್ಲಿ ಏನೇನು ಇರಬೇಕು, ಅದಕ್ಕೆ ಆಡಿಯನ್ಸ್ ಯಾರು, ಅದಕ್ಕೆ ಎಲ್ಲಿ ಬಿಟ್ರೆ ಅದು ಸಕ್ಸಸ್ ಆಗತ್ತೆ, ಬಿಸ್ನೆಸ್ ಆಗತ್ತೆ. ಸೊ ಅದು ಗೊತ್ತಿಲ್ಲ, ಅದು ನಮಗೂ ಗೊತ್ತಾಗ್ಬೇಕಷ್ಟೇ ಇನ್ನು ಅಲ್ಲಿ ಏನೇನಿದೆ, ಹೇಗೆ ವರ್ಕ್ ಆಗತ್ತೆ.
ಓಕೆ, ಸೊ ಫೈನಲಿ ಯುದ್ಧಕಾಂಡಕ್ಕೆ ಬರೋದಾದ್ರೆ ಆಲ್ಮೋಸ್ಟ್ ಆಲ್ರೆಡಿ ಈಗ ಅಂಬೇಡ್ಕರ್ ಸರ್ದು ಎಲ್ಲ ಸಿನಿಮಾಗಳು ಬಂದಿದೆ, ಅವರ ರಿಲೇಟೆಡ್ ಹಾಡುಗಳು, ಸೀರಿಯಲ್ಸ್ ಎಲ್ಲಾನು ಬಂದಿದೆ. How different Yuddhakanda cinema comparatively ಈ ನಾನು ಹೇಳ್ದೆ ಎಲ್ಲ ಇದರಿಂದ?
ಯುದ್ಧಕಾಂಡ ಆಕ್ಚುಲಿ ರವಿಚಂದ್ರನ್ ಸರ್ದು ಹಳೆ ಯುದ್ಧಕಾಂಡ ಒಂದು ಬಂದಿದೆ. ಅದರದ್ದು ಟೈಟಲ್ ಯಾಕೆ ಟೈಟಲ್ ಮಾತ್ರ ಇದಕ್ಕೆ ತಗೊಂಡಿರೋದು, because ಇದು ಕೋರ್ಟ್ ರೂಮ್ ಡ್ರಾಮಾ, ಅದು ಕೋರ್ಟ್ ರೂಮ್ ಡ್ರಾಮಾ ಅನ್ನೋ ಕಾರಣಕ್ಕೆ, and it will be like a tribute ಅನ್ನೋ ತರ, ಬಟ್ ಸ್ಟೋರಿ ಕಂಪ್ಲೀಟ್ಲಿ ಬೇರೆ. ಇದೇನು ಅಂದ್ರೆ ಆ, ಒಬ್ಬ ಮಹಿಳೆ ಇವಾಗ ನ್ಯಾಯ ಸಿಗೋದು ಟೈಮಿಗೆ ಸಿಗ್ಲಿಲ್ಲ ಅಂದ್ರೆ ಆ ನ್ಯಾಯಕ್ಕೆ ಬೆಲೆ ಇಲ್ಲ ಅನ್ನೋದು ಕಾನ್ಸೆಪ್ಟ್. ನ್ಯಾಯ ಸಿಗೋದು ಎಷ್ಟು ಇಂಪಾರ್ಟೆಂಟೋ ಅದು ಟೈಮಿಗೆ ಸಿಗೋದು ತುಂಬಾ important. So that is the main concept of the film. ಇವಾಗ ಏನೋ ನ್ಯಾಯ ಸಿಗ್ಬೇಕಾಗಿರುತ್ತೆ, ತುಂಬಾ ಡಿಲೇ ಆಗ್ತಿದೆ. ಸೊ ತುಂಬಾ ಡಿಲೇ ಆದಾಗ ನಾನೇ ಇದಕ್ಕೆ ನ್ಯಾಯ ಕೊಟ್ಬಿಡೋಣ ಅಂತ ಕಾನೂನು ಕೈಗೆ ತಗೊಳ್ಳೋದು ಅನ್ನೋ ತರ ಹೇಳ್ತಾರಲ್ಲ, ಇದಕ್ಕೆ ನಾನೇ ಏನಾದ್ರೂ ಒಂದು ನ್ಯಾಯ ಮಾಡ್ಬಿಡೋಣ ಅಂತ ಹೋದಾಗ ಯಾರು ನ್ಯಾಯ ಕೇಳ್ಕೊಂಡು ಹೋಗ್ತಾರೋ ಅವ್ರು ಕ್ರಿಮಿನಲ್ ಆಗ್ತಾರೆ ಅಕಾರ್ಡಿಂಗ್ ಟು ಲಾ. ಸೊ ಆಮೇಲೆ ಏನಾಗುತ್ತೆ ಅನ್ನೋದು ಸ್ಟೋರಿ.
ಓಕೆ, ಸೊ ಅಂದ್ರೆ ಯಾವೆಲ್ಲ ಅಂಶಗಳು ನೀವಂದ್ರೆ ಒಂದು ನ್ಯಾಯ ಇದೆ ಅಂತ ಹೇಳ್ಬಿಟ್ಟು ಅದಕ್ಕೆ ಜಸ್ಟಿಸ್ ಕೊಡೋ ಆರ್ಟಿಸ್ಟ್ಗಳು ಇದೆ.
ಇದಾರೆ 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 ಪ ಇದರಲ್ಲಿ ಅರ್ಚನಾ ಜೋಯಿಸ್ ಅವ್ರು ಇದಾರೆ. ಅವ್ರು ಕೆ ಜಿ ಎಫ್ ಅಲ್ಲಿ ತಾಯಿ ರೋಲ್ ಮಾಡಿದ್ರಲ್ಲ ಅವರು ಅವರು she has done a fantastic job ಅವರು. ಮತ್ತೆ ಪ್ರಕಾಶ್ ಬೆಳವಾಡಿ ಸರ್ ಇದ್ದಾರೆ. ಸೊ ಅವ್ರದ್ದು very natural, she he's kind of antagonist lawyer ಇದರಲ್ಲಿ. ಬಟ್ ಇಷ್ಟ ಆಗ್ತಾರೆ ಕೆಲವು ಸಲ ಈ ಆಂಟ್ಯಾಗ್ನಿಸ್ಟ್ ರೋಲ್ ಮಾಡೋರು ನಮ್ಗೆ ಇಷ್ಟ ಆಗ್ಬಿಡ್ತಾರೆ ಗೊತ್ತಾ, ಅವ್ರನ್ನ <laughs> ಇಗ್ನೋರ್ ಮಾಡೋಕ್ಕಾಗಲ್ಲ. ಸೊ ಆ ಥರ. So he is very natural. ಅವರಿದ್ದಾರೆ. ಅಜಯ್ ಸರ್ ಆಬ್ವಿಯಸ್ಲಿ ಅವರು ಚೆನ್ನಾಗಿ ಮಾಡಿದ್ದಾರೆ, ಎಲ್ಲರೂ ಚೆನ್ನಾಗಿ ಮಾಡಿ, ಗುಡ್ ಕಾಸ್ಟಿಂಗ್. ಅದೇ ಒಳ್ಳೆ ಸ್ಕ್ರಿಪ್ಟ್, ಒಳ್ಳೆ ಆಕ್ಟರ್ಸ್ ಎರಡು ಸಿಕ್ಕಿದೆ. ಸೊ ಹಂಗಾಗಿ ಸಕ್ಸಸ್ ಸಿಗ್ಬೋದು ಅಂತ ನಾವು ಅನ್ಕೊಂಡಿದೀವಿ.
Okay, all the very best ನಿಮ್ಮ ಪ್ರಾಜೆಕ್ಟ್ಸ್ಗೆ. ಇನ್ನಷ್ಟು ದೊಡ್ಡ ದೊಡ್ಡ ಪ್ರಾಜೆಕ್ಟ್ಸ್ಗಳು ಸಿಗ್ಲಿ, ನ್ಯಾಚುರಲ್ ಆಗಿ ಸಟಲ್ ಆಗಿರುವಂತ ಸಿನಿಮಾಗಳನ್ನು, ಅಂದ್ರೆ ಆ ಪ್ರೇಮಿಗಳು ಇರ್ತಾರೆ ಎಸ್ಪೆಷಲಿ ನಮ್ಮ ನಮ್ಮ ಆ ಥರನೇ.
ಇದಾರೆ ಇದಾರೆ yes yes
so ಪಾತ್ರಗಳು ಬರಲಿ, ಇನ್ನಷ್ಟು ಬರವಣಿಗೆ ಜಾಸ್ತಿ ಆಗ್ಲಿ, ದೊಡ್ಡ ಕತೆ, ನೀವು ಹೇಳ್ದಂಗೆ ಸ್ಕ್ರಿಪ್ಟು ಆರ್ಟಿಸ್ಟ್ ಸಿಕ್ಕು ಅದು ಮ್ಯಾಚ್ ಆಗಿ ಒಂದು ಬೂಮ್ರಂಗೆ ಆಗ್ಲಿ. Thank you very much.
thank you thank you.